ಎಲ್ಲರಿಗೂ ನಮಸ್ಕಾರ. ಇವತ್ತು ಮಾರ್ನಿಂಗಿಂದಲೇ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಮಾರ್ನಿಂಗ್ ಸ್ವಲ್ಪ ಹೆಲ್ದಿ ಆಗಿರಲಿ ಮತ್ತು ಸಿಂಪಲ್ ಆಗಿರಲಿ ಅಂತ ಅಂದು ಓಟ್ಸ್ ಪ್ಯಾನ್ ಕೇಕ್ ಮಾಡ್ಕೋತಾ ಇದ್ದೀನಿ. ಓಟ್ಸ್ ಪ್ಯಾನ್ ಕೇಕಿಗೆ ಓಟ್ಸ್ ಫ್ಲೋರ್ ಬೇಕಲ್ವಾ? ಸೊ ಓಟ್ಸ್ ಒಂದಿದ್ರೆ ಸಾಕು, ಅದನ್ನು ಗ್ರೈಂಡ್ ಮಾಡಿಕೊಂಡ್ರೆ ಅದು ಪುಡಿ ಪುಡಿ ಆಗುತ್ತೆ. ಮತ್ತು ಅದೇ ಮಿಕ್ಸಿ ಗ್ರೈಂಡರ್ಗೆ ಇಲ್ಲಿ ಏನು ಬನಾನಾ ಮತ್ತು ಎಗ್ ಏನಿದೆ ಅದನ್ನು ನಾವು ಹಾಕ್ಕೊಂಡು ಮಾಡ್ಕೋಬೋದು. ಇಲ್ಲಿ ವನಿಲಾ ಎಸೆನ್ಸ್ಗಿಂತ ನಾನು ಏಲಕ್ಕಿ ಹಾಕ್ಕೊತೀನಿ. ಯಾಕೆ ಅಂತ ಅಂದರೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಏನಿದೆ ಅದು ಸ್ವಲ್ಪ ಹೆಲ್ದಿಯಾಗಿ ನ್ಯೂಟ್ರಿಷಿಯಸ್ ಆಗಿ ಇರಬೇಕು. ಸೊ ಪ್ಯಾನ್ ಕೇಕ್ ಅಂದ ತಕ್ಷಣ ಓ ಇದು ವೆಸ್ಟರ್ನ್ ಫುಡ್ ಅಂತ ಅಂದ್ಕೊತಾರೆ. ಸೊ ಇದನ್ನೇ ನಾವು ನಮ್ಮ ಸ್ವಲ್ಪ ಹೆಲ್ದಿ ವರ್ಷನ್ ಆಗೂ ಕೂಡ ಟ್ರೈ ಮಾಡ್ಬೋದು. ಮತ್ತು ಸ್ವೀಟ್ಗೆ ಒಂದು ಸ್ವಲ್ಪ ಜಾಗರಿ ಪೌಡರ್ ಹಾಕ್ಕೊತೀನಿ. ಸ್ವೀಟ್ ಸಕ್ಕರೆ ಹಾಕ್ಕೊತಾರೆ, ಜಾಗರಿ ಪೌಡರ್ ಒಂದು ಸ್ವಲ್ಪ ಬೆಸ್ಟ್ ಆಲ್ಟರ್ನೇಟಿವ್. ಜಾಗರಿಲಿ ಐರನ್ ಕಂಟೆಂಟ್ ಇರುತ್ತೆ, ಶುಗರಲ್ಲಿ ಎಲ್ಲ ಪ್ರೋಸೆಸ್ ಮಾಡಿರ್ತಾರಲ್ಲ, ಸೊ ಏನೂ ಇರಲ್ಲ ಶುಗರಲ್ಲಿ, ಜಸ್ಟ್ ಫುಲ್ ಆಫ್ ಕೆಮಿಕಲ್ಸ್. ಹಾಲು ಈಗ ತೋರಿಸ್ತಾ ಇದ್ದೀನಲ್ಲ, ಹಾಲಲ್ಲಿ ನಾನು ಕೆನೆ ಯಾವಾಗಲೂ ಎತ್ತಿಟ್ಕೊಬಿಡ್ತೀನಿ. ಅದನ್ನು 1 ಮಂತ್ ತನಕ ಎತ್ತಿಟ್ಕೊಂಡು 1 ಮಂತ್ ಆದಮೇಲೆ ನಾನು ಅದರಲ್ಲಿ ಬೆಣ್ಣೆ ತಕ್ಕೊತೀನಿ. ಈಗ ಹಾಲು ಎಷ್ಟು ಬೇಕಷ್ಟು ಯೂಸ್ ಮಾಡ್ಕೋಬೇಕಾಗತ್ತೆ ಪ್ಯಾನ್ ಕೇಕ್ ಬ್ಯಾಟರ್ ಮಾಡ್ಕೊಳ್ಳೋದಕ್ಕೆ. ದೋಸೆ ಹಿಟ್ಟು ಏನಿರುತ್ತೆ ಆ ಹದಕ್ಕೆ ಮಾಡ್ಕೋಬೇಕು. ಇಲ್ಲಿ ಸೋಡಾ ಪುಡಿ ಯೂಸ್ ಮಾಡ್ತಾರೆ ಕೆಲವೊಬ್ಬರು, ಫ್ಲಫಿಯಾಗಿ ಬರುತ್ತೆ ಅಂತ. ಏನೂ ಬೇಡ, ಇಷ್ಟು ಯೂಸ್ ಮಾಡಿಕೊಂಡ್ರೆ ಸಾಕು, ಅದು ತುಂಬ ಫ್ಲಫಿಯಾಗಿ ಸ್ಮೂತಾಗಿ ಬರುತ್ತೆ. ಈಗ ನೀಟಾಗಿ ದೋಸೆ ಥರ ಹಾಕಬೇಕು. ಆದರೆ ದೋಸೆ ಅಗಲ ಮಾಡ್ತೀವಲ್ಲ ಆ ಥರ ಮಾಡಬಾರ್ದು. ಹಾಕಿ ಹಾಗೆ ಬಫ್ ದೋಸೆ ಥರ ಬಿಟ್ಟು ಒಂದು 2-3 ನಿಮಿಷ ಹಾಕಿ ಆದಮೇಲೆ ತಿರುವು ಹಾಕಬೇಕು. ಅಷ್ಟೇ, ಪ್ಯಾನ್ ಕೇಕ್ ರೆಡಿ ಆಗಿಬಿಡುತ್ತೆ. ನನ್ನ ಮಗನಿಗೆ ಪ್ಯಾನ್ ಕೇಕ್ ಅಂದರೆ ಇಷ್ಟ, ಅದಕ್ಕೆ ಖುಷಿ ಆಗ್ತಾ ಇದ್ದಾನೆ ಅವನು. ಇದ್ದಾನೆ. ಫ್ಲಿಪ್ಕಾರ್ಟಲ್ಲಿ ನಾವು ಯಾವಾಗಲೂ ಬಟ್ಟೆ ಪರ್ಚೇಸ್ ಮಾಡ್ತೀವಿ, ಪಾತ್ರೆ ಅದು ಇದು ಏನು ಬೇಕು ಪರ್ಚೇಸ್ ಮಾಡ್ತೀವಿ. ಈಗ ಗ್ರೋಸರೀಸ್ ಕೂಡ ಪರ್ಚೇಸ್ ಮಾಡಬೇಕು ಅಂತ ಅಂದಾಗ ನಾನಿದು ಎರಡನೇ ಸರ್ತಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಕಡಿಮೆ ಬೆಲೆನೂ ಇರುತ್ತೆ, ಹಾಗೆ ತಕ್ಷಣಕ್ಕೂ ಬರುತ್ತೆ. ತಕ್ಷಣ ಅಂದರೆ ನಾವೇನು ಬೆಂಗಳೂರಲ್ಲಿ ಲೋಕಲಲ್ಲಿ ಯೂಸ್ ಮಾಡ್ತಾ ಇದ್ದಾರೆ ಬ್ಲಿಂಕಿಟ್, ಝೆಪ್ಟೋ ಆ ಥರ, ಅದಕ್ಕಿಂತ ಸ್ವಲ್ಪ ಲೇಟ್ ಆಗುತ್ತೆ. ಅಂದರೆ 5-10 ಮಿನಿಟ್ಸ್ ಸ್ವಲ್ಪ ಲೇಟಾಗೇ ಬರುತ್ತೆ. ಬಟ್ ಪರವಾಗಿಲ್ಲ, ಅದಕ್ಕೆ ಕಂಪೇರ್ ಮಾಡಿದ್ರೆ ಇಲ್ಲಿ ಸ್ವಲ್ಪ ಬೆಲೆ ಕಡಿಮೆನೇ ಇರುತ್ತೆ. ಅದಕ್ಕೆ ನಾನು ಆವಾಗವಾಗ ಫ್ಲಿಪ್ಕಾರ್ಟಿಂದನೇ ಜಸ್ಟ್ ತರಕಾರಿನ ಬೈ ಮಾಡ್ತೀನಿ.
ಈಗ ಅದನ್ನು ನೀಟಾಗಿ ಸ್ಟೋರ್ ಮಾಡಿ ಇಟ್ಕೊಂಡು ಬಿಡ್ತೀನಿ. ವಾರಕ್ಕೊಂದ್ಸರಿ ನಾನು ಈ ಥರ ತೊಗೊತೀನಿ. ಈಗ ಮಧ್ಯಾಹ್ನ ಏನು ಲಂಚ್ ಮಾಡೋಣ ಅಂತ ನೋಡ್ತಿದ್ದಾಗ ಮೊಳಕೆ ಕಟ್ಟಿದ ಹುರುಳಿಕಾಳಿತ್ತು. ಸೊ ಅದರಲ್ಲಿ ಬಸ್ಸಾರು ಮಾಡೋಣ, ಬಸ್ಸಾರು ಮುದ್ದೆ ಅನ್ನ ಮಾಡೋಣ ಅಂತ ಅಂದ್ಕೊಂಡು ರೆಡಿ ಮಾಡ್ಕೊತೀನಿ. ನಾನು ಈ ಥರ ಮಾಡಿ ಇಟ್ಕೊಂಡು ಬಿಡ್ತೀನಿ ಬಟ್ಟೆಯಲ್ಲಿ ಹಾಕ್ಕೊಂಡು. ಅದು ಒಂದೇ ದಿನಕ್ಕೆ ತುಂಬ ಚೆನ್ನಾಗಿ ಮೊಳಕೆ ಬರುತ್ತೆ. ನೋಡಿದ್ರೆ ಒಂದು 2-3 ದಿನ ಇಟ್ಟಿದ್ದಾರೇನಪ್ಪ ಅಂತ ಅನಿಸ್ಬೇಕು. ಬಟ್ 24 ಅವರ್ಸ್ಗೆ ಇಷ್ಟೊಂದು ಚೆನ್ನಾಗಿ ಆಗಿಬಿಡುತ್ತೆ. ತುಂಬ ಜಾಸ್ತಿ ಆದರೆ ಚೆನ್ನಾಗಿ ಅನಿಸಲ್ಲ, ಬರೀ ಅದೇ ಮೊಳಕೆದ ದಾರಗಳು ಅನಿಸುತ್ತೆ. ಅದಕ್ಕೆ ಇಷ್ಟ ಆದರೆ ಸಾಕು. ಈಗ ಇದನ್ನೆಲ್ಲ ನೀಟಾಗಿ ತಕ್ಕೊಂಡ್ಬಿಟ್ಟು ತೊಳೆದು ಕುಕ್ಕರ್ಗೆ ಹಾಕಿ ಸ್ವಲ್ಪ ಉಪ್ಪು ಹಾಕಿ 2 ವಿಷಲ್ ಹಾಕ್ತೀನಿ ಅಷ್ಟೇ. ಜಾಸ್ತಿ ಹಾಕಿದ್ರೆ ಫುಲ್ ಮೆತ್ತಗಾಗ್ಬಿಡುತ್ತೆ, ಸರಿ ಹೋಗೋದಿಲ್ಲ. ಅದಕ್ಕೆ 2 ವಿಷಲ್ ಹಾಕ್ಕೊಬಿಡ್ತೀನಿ. ಇದನ್ನು ಪಾತ್ರೆಯಲ್ಲೇ ಬೇಯಿಸ್ಕೊತಾರೆ. ನಾನಿಲ್ಲಿ ಸ್ವಲ್ಪ ಬೇಗ ಮಾಡಬೇಕು ಅಂತ ಈ ಥರ ವಿಷಲ್ ಹಾಕಿಬಿಟ್ಟು ಕುಕ್ಕರಲ್ಲಿ ಬೇಯಿಸ್ತಾ ಇದ್ದೀನಿ. ಹಾಗೆ ಪಕ್ಕದಲ್ಲಿ ಹಾಗೆ ಒಗ್ಗರಣೆನೂ ಹಾಕ್ಕೊಂಡ್ಬಿಡ್ತೀನಿ. ಮದುವೆಗಿಂತ ಮುಂಚೆ ಯಾವುದೂ ಇಷ್ಟ ಆಗ್ತಾ ಇರಲಿಲ್ಲ ಈ ಥರ ಬಸ್ಸಾರು ಅದು ಇದು. ಮದುವೆ ಆದಮೇಲೆ ಕೇಳಿ ಕೇಳಿ ಮಾಡಿಸ್ಕೊಳ್ಳೋ ಥರ ಆಗಿದೆ. ಮೇ ಬಿ ಅದೇ ಅನಿಸುತ್ತೆ ಚೇಂಜ್ ಎವ್ರಿ ಗರ್ಲ್ಸಲ್ಲಿ. ಈಗ ಇದಾದಮೇಲೆ ಒಗ್ಗರಣೆಗೆ ಬರೀ ಬೆಳ್ಳುಳ್ಳಿ, ಈರುಳ್ಳಿ, ಕರಿ ಲೀವ್ಸ್ ಅಷ್ಟೇ ಹಾಕ್ತೀನಿ. ಸ್ವಲ್ಪ ಮೆಣಸಿನ್ಕಾಯಿ, ಅದು ಬಿಟ್ಟು ಜಾಸ್ತಿ ಏನೂ ಹಾಕೋದಿಲ್ಲ. ಇಷ್ಟೇ ಸಿಂಪಲ್ಲಾಗಿ ಚೆನ್ನಾಗಿ ಅನಿಸುತ್ತೆ. ಈಗ ಇದನ್ನು ಹಾಕ್ಕೊಂಡು ಎತ್ತಿಟ್ಕೊಂಡು ಬಿಡ್ತೀನಿ ಪಕ್ಕಕ್ಕೆ. ಸ್ವಲ್ಪ ಏನಾದರೂ ಗಟ್ಟಿ ಇತ್ತು ಅಂದರೆ ನೀವು ಹಾಗೆ ಪ್ಯಾನ್ ಮುಚ್ಚಿಬಿಟ್ಟು ಬೇಯಿಸ್ಕೋಬೋದು ಒಂದು 3ರಿಂದ 5 ನಿಮಿಷ. ನಾನಿಲ್ಲಿ ಚೆನ್ನಾಗಿ ವಿಷಲ್ ಹಾಕಿದ್ದೀನಿ, ಕರೆಕ್ಟಾಗಿ ಬೆಂದಿದೆ. ಸೊ ನಾನು ಹೆಚ್ಚಿಗೆ ಬೇಯಿಸೋ ಅವಶ್ಯಕತೆ ಇಲ್ಲ. ಈರುಳ್ಳಿ ಜೊತೆಲಿ ಎಲ್ಲ ಕಾಳುಗಳು ಹೊಂದ್ಕೊಂಡ್ರೆ ಅಷ್ಟೇ ಆಯಿತು. ಈಗ ಸಾಂಬಾರು ಮಾಡ್ಕೊಳ್ಳೋಕ್ಕೆ ಜೋಡಿಸ್ತಾ ಇದ್ದೀನಿ. ತಿರ್ಗಾ ಒಂದು ಪ್ಯಾನ್ಗೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮ್ಯಾಟೊ ಮತ್ತು ಖಾರಕ್ಕೆ ನೀವು ಹಸಿಮೆಣ್ಸಿನ್ಕಾಯಿ ಆದರೂ ಹಾಕ್ಕೋಬೋದು, ಖಾರ ಪುಡಿನಾದರೂ ಹಾಕ್ಕೋಬೋದು. ನಾನು ಖಾರ ಪುಡಿ ಹಾಕ್ಕೊತೀನಿ. ಮತ್ತು ಸ್ವಲ್ಪ ಕೊಬ್ಬರಿ, ಎಲ್ಲರೂ ಕೊಬ್ಬರಿ ಹಾಕ್ಕೊಳ್ಳಲ್ಲ, ಬಟ್ ನಾನು ಸ್ವಲ್ಪ ಕೊಬ್ಬರಿ ಹಾಕ್ಕೊತೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಆಫ್ ಮಾಡ್ಕೊಬಿಡ್ತೀನಿ. ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಸ್ವಲ್ಪ ಹುಣ್ಸೆಹಣ್ಣು, ಸ್ವಲ್ಪ ಈಗೇನು ಬೇಯಿಸ್ಕೊಂಡಿದ್ದು ಕಾಳಿತ್ತು ಅದು ಒಂದು ಸ್ವಲ್ಪ, ಅದರ ನೀರು ಒಂದು ಸ್ವಲ್ಪ, ಆಮೇಲೆ ಈ ಹುರಿದಿರುತ್ತಲ್ವ ಅದು ತಣ್ಣಗಾದಮೇಲೆ ಅದ್ರ ಮಿಕ್ಸ್ಚರು ಮತ್ತು ಖಾರ ಪುಡಿ ಅಂದರೆ ನಾನು ಖಾರ ಪುಡಿ ಹಾಕ್ಕೊತೀನಿ. ಇಷ್ಟೇ ಮಿಕ್ಸಿ ಮಾಡಿಕೊಂಡು ನಾನು ಸಾಂಬಾರಿಗೆ ಹಾಕ್ಬಿಡ್ತೀನಿ. ಇದೇ ಬಸ್ಸಾರನ್ನೇ ನಾನು ನನ್ನ ಮಗನಿಗೆ ಊಟ ಮಾಡಿಸ್ತೀನಿ. ಸ್ವಲ್ಪ ಪಲ್ಯ ಹಾಕ್ಕೊಂಡು, ಸ್ವಲ್ಪ ಅನ್ನ ಹಾಕ್ಕೊಂಡು, ಸಾಂಬಾರು ಹಾಕ್ಕೊಂಡು ಊಟ ಮಾಡಿಸ್ತೀನಿ. ಆದರೆ ಅನ್ನ ನಾನು ಸ್ವಲ್ಪ ಮೆತ್ತಗೆ ಮಾಡಿರ್ತೀನಿ. ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ವೆರೈಟಿಯಾಗಿ ಮಾಡಿಕೊಂಡ್ರೆ ಮಧ್ಯಾಹ್ನ ಊಟನೂ ಚೆನ್ನಾಗಿ ಅನಿಸುತ್ತೆ. ಬೆಳಗ್ಗೆ ಹೊತ್ತು ಏನಾದರೂ ಲೈಟಾಗಿ ತಿಂದ್ಕೊಂಡಿದ್ರೆ ಮಧ್ಯಾಹ್ನ ಅದು ಕವರಪ್ ಆಗಿಬಿಡುತ್ತೆ. ಅದಕ್ಕೆ ಮಧ್ಯಾಹ್ನ ಟೈಮಲ್ಲಿ ಹೆಸರು ಕಾಳುಗಳು, ಮೊಳಕೆ ಕಾಳುಗಳು, ತರಕಾರಿಗಳು ಹಾಕ್ಕೊಂಡು ನಾನು ಲಂಚ್ ರೆಡಿ ಮಾಡ್ಕೊತೀನಿ. ನೀವು ಹೇಗೆ ಮಾಡ್ತೀರಾ, ನಿಮ್ಮ ಕಡೆ ಹೇಗೆ ಮಾಡ್ತೀರಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಆಗ ನಮಗೂ ಗೊತ್ತಾಗತ್ತೆ. ಈಗ ಅದೇನು ಕಟ್ಟಿತ್ತು ಮೊಳಕೆ ಹುರುಳಿಕಾಳು ಬೇಯಿಸಾದ್ಮೇಲೆ ಕಟ್ಟು ನೀರಿತ್ತಲ್ಲ, ಅದಕ್ಕೆ ಈ ಖಾರ ಹಾಕಿ ಮಿಕ್ಸ್ ಮಾಡಿ ಒಂದೆರಡು ಕುದಿ ಕುದಿಸಿ ಇಳಿಸ್ಬಿಡ್ತೀನಿ ಅಷ್ಟೇ. ಅದಕ್ಕೆ ಒಗ್ಗರಣೆ ಏನೂ ನಾನು ಕೊಡೋದಿಲ್ಲ, ಹೀಗೆ ಇಷ್ಟೇ. ಸೊ ನಾನು ಮಾಡ್ತಾಯಿರೋ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಆದಷ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಮ್ಮ ಮಧ್ಯಾಹ್ನದ ಊಟ ಬಿಸಿ ಬಿಸಿ ಮುದ್ದೆ, ಸಾಂಬಾರು, ಅನ್ನ ರೆಡಿಯಾಗಿದೆ. ಸೊ ಇವತ್ತಿನ ವಿಡಿಯೋ ಇಷ್ಟು.